ಬಿಗ್ ಬಾಸ್ ಟ್ರೋಫಿಗಿಂತ ಹೆಚ್ಚಾಗಿ ನಿಮ್ಮ ತಾಯಿಗೆ ನೀವು the best ಮಗ.
ಹೌದಾ? Thank you.
ಏನ್ ಹೇಳಿದ್ರು ಸರ್ ತಾಯಿ? ಏನ್ ಹೇಳಿದ್ರು ಫಸ್ಟು? ತಂದೆ ತಾಯಿ ಇಬ್ರು ಖುಷಿ ಪಡ್ತಾರೆ, ಹೌದು ನಿಜ. ಆದ್ರೆ ಏನಾದರೂ ಒಂದು ಹೇಳಿರ್ತಾರಲ್ವಾ, ಇಂದುವರೆಗೂ ಅಂದ್ರೆ ಮಕ್ಕಳನ್ನ ಯಾವತ್ತಿದ್ರು ಹೊಗಳೋದಿಲ್ಲ ಅವರು. ತಂದೆ ತಾಯಿ ಮುಂದೆ ಇದ್ದಾಗ ಬೇರೆಯವ್ರ ಹತ್ರ ಹೇಳ್ಕೊತಾರೆ ನನ್ನ ಮಗ ಹಾಗೆ ಹೀಗೆ ಅಂತ, ಎದುರುಗಡೆ ಹೊಗಳೋದಿಲ್ಲ. ಸೊ ಅದು ಬೆಸ್ಟ್ ಏನು ಕಾಂಪ್ಲಿಮೆಂಟ್ ಬಂತು?
ನನ್ನ ತಂದೆ ತಾಯಿ ಕಣ್ಣಲ್ಲಿ ನಾನು ಆಚೆ ಬಂದು ಕೂಡ ಒಂದು ಕಣ್ಣಲ್ಲಿ ನೀರು ನೋಡಿಲ್ಲ, ಒಂದು ಡ್ರಾಪ್ ನೀರು ನೋಡಿಲ್ಲ. ಬಟ್ ನಮ್ಮ ತಾಯಿ ಹತ್ತಿದೇನು ಅಂತಂದರೆ, ಬಿಗ್ ಬಾಸ್ ಮನೆಗೆ ಬಂದಾಗ ಯಾಕೆ ಮಗನೇ ಅಳ್ತೀಯ, ಯಾಕೆ ಮಗನೇ ಸುಮ್ಮನೆ ಏನಕ್ಕೆ ನೋವು ತಿಂತೀಯ ಅನ್ನೋ ಉದ್ದೇಶಕ್ಕೆ ಹೇಳಿದರು. ಅವಾಗೂ ಕಣ್ಣಲ್ಲಿ ನೀರು ಹಾಕಿಲ್ಲ. ನಮ್ಮ ತಂದೆ ಸುಮಾರು ದಿನ ಆಗಿತ್ತು ನೋಡಿ ಅಲ್ಲಿ ಅನ್ನೋದು ಬಿಟ್ಟರೆ, ನಮ್ಮ ತಂದೆ ಖುಷಿಯಾಗೂ ಇದ್ದಾರೆ, ನಮ್ಮ ತಾಯಿ ಖುಷಿಯಾಗಿದ್ದಾರೆ. ಬಟ್ ಅವ್ರೇನಿಲ್ಲ, ಯಾವುದಕ್ಕೆ ನನ್ನ ತಂಗಿರೇ ಹೇಳಿದ್ರು, ನಿಮ್ಗೆ ಯಾವುದು ಎಕ್ಸ್ಪ್ಲನೇಷನ್ಸೇ ಬೇಡ, ನೀವು ಹೇಗಿದ್ದೀರೋ, ನಾವು ಇಷ್ಟು ವರ್ಷ ನಿಮ್ಮನ್ನು ಹೇಗೆ ನೋಡಿದ್ದೀವೋ ಹಾಗೇ ಇದ್ದೀರಾ ಮನೇಲಿ, ಬಿಗ್ ಬಾಸ್ ಮನೇಲಿ ಅದೇ ರೀತಿ ಜೀವಿಸಿದ್ದೀರಾ. ನೀವು ಆಟ ಆಡಿರೋದು 100% ಅಲ್ಲ, ನಿಮ್ಮ ಎಫರ್ಟ್ 1000% ಎಫರ್ಟ್ ಹಾಕಿ ಇದು ಮಾಡಿದ್ರಿ ಅಂತ. ನನ್ನ ತಂಗಿ ಹೇಳ್ತಾಳೆ, ಬಿಗ್ ಬಾಸ್ ಹೇಳಿರೋಂಥ ಮಾತುಗಳು ಲಾಸ್ಟಲ್ಲಿ ನಾವು ವೋಟಿಂಗ್ ಕೇಳಬೇಕಾದ್ರೆ, ಆ ಲಾಸ್ಟಲ್ಲಿ ಆ ಪ್ರಕ್ರಿಯೆ ಆಗಬೇಕಾದ್ರೆ ನನ್ನ ತಂಗಿನೇ 100 ಸಲ ಕೇಳಿದ್ದೀನಿ ಅಣ್ಣ, ಅಷ್ಟು ಚಂದ ಹೇಳಿದ್ದಾರೆ, ಅಷ್ಟು ಸೂಪರಾಗಿ ಹೇಳಿದ್ದಾರೆ ಬಿಗ್ ಬಾಸು, ನೀವು ಜೀವಿಸಿದ್ದೀರಾ ಮನೇಲಿ ಅಂತ ಹೇಳ್ತಾರೆ. ನೀವು ಗೆದ್ರಿ ಅಂತ ಹೇಳ್ತಾರೆ. ಇನ್ನೊಬ್ಬ ತಂಗಿ ಇನ್ಸ್ಪೆಕ್ಟರ್ ತಂಗಿ, ನೀವು ಗೆದ್ರಿ ಅಣ್ಣ ಅಂತ ಹೇಳ್ತಾರೆ. ಸಾಕಲ್ವ, ಇನ್ನೇನಿದೆ?
ನಿಮ್ದು ಬೇಸ್ ವಾಯ್ಸ್ ಇರೋದ್ರಿಂದ ಬಿಗ್ ಬಾಸ್ ವಾಯ್ಸ್ನ ಯಾವತ್ತಾದ್ರೂ ಟ್ರೈ ಮಾಡಿದ್ದೀರಾ ಇಮಿಟೇಟ್ ಮಾಡೋಕ್ಕೆ?
ಇಲ್ಲ ಇಲ್ಲ ಇಲ್ಲ, ಅದು ಬೇರೆನೇ, ಅದು ಆ ಫೀಲ್. ಬಿಗ್ ಬಾಸ್ ಏನಂತೇಳಿ,
ನಿಮ್ಮ ಮಂಜು ಬಗ್ಗೆನೇ ಒಂದು ಹೇಳಿ.
ಉಗ್ರಂ ಮಂಜು ಅವರು ಈಗ guarantee news ಜೊತೆಗೆ ಇಂಟರ್ವ್ಯೂ ಮಾಡ್ತಿದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಬ್ಲೈಂಡ್ಸನ್ನು ಕ್ಲೋಸ್ ಮಾಡಲಾಗುತ್ತದೆ. ನೀವು ಇಂಟರ್ವ್ಯೂ ಮುಗಿಸ್ಕೊಂಡು ಹೊರಗಡೆ ಹೋಗಬೇಕು. ಇಲ್ಲ ಇಲ್ಲ, ಅದು ಇಮಿಡಿಯೇಟ್ ಮಾಡೋಕ್ಕೆ ಆಗಲ್ಲ. ಅಂದರೆ ವಾಯ್ಸೇ ಚಂದ, ಆ ಫೀಲಿಂಗೇ ಚಂದ, ಅದು ಹಂಗೆ ಇಟ್ಬಿಡಿ ಹಾಗೆ.
ಸರ್, ಲಾಸ್ಟ್ ಇದು ಪ್ರಶಸ್ತಿ ಬಗ್ಗೆ ಮಾತಾಡಿದ್ವಿ, but ಸುದೀಪ್ sir last season ಅನ್ನುವಂಥದ್ದು ತುಂಬಾ ಜನಕ್ಕೆ ಬೇಸರ ಆಯಿತು. ಅದಲ್ಲದೆ ಪಾರ್ಟಿ ಮಾಡಿದ್ರ ಹೇಗೆ ಸರ್ ನಿಮ್ಮ ಜೊತೆ? ಅಂದ್ರೆ ಲಾಸ್ಟ್ ಸೀಸನ್ಗಳಲ್ಲೆಲ್ಲ ಸುದೀಪ್ ಸರ್ ತುಂಬಾ ಲೇಟಾಗಿ ಹೊರಡ್ತಾ ಇದ್ರು. ಎಲ್ಲ ಬಿಗ್ ಬಾಸ್ ಅನೌನ್ಸ್ಮೆಂಟ್ ಆದ್ಮೇಲೆ ಅವ್ರ ಜೊತೆ ಎಲ್ಲ ಕೂತು ಮಾತಾಡ್ತಾ ಎಂಜಾಯ್ ಮಾಡ್ತಾ ಸೆಲ್ಫಿಗಳು ಕೊಡ್ತಾ ಹೋಗ್ತಾ ಇದ್ರು. ಬಟ್ ಈ ಸಲ ತುಂಬಾ ಬೇಗನೆ ಹೊರಟು ಬಿಟ್ರು ನಮ್ಮ ಗಮನಕ್ಕೆ ಬಂದಂಗೆ.
ಇಲ್ಲ, ಪ್ರಶಸ್ತಿ ಎಲ್ಲ ಕೊಟ್ಟರು. ಅಲ್ಲೆಲ್ಲ ಕೊಟ್ಟಿದ್ದಾದಮೇಲೆ ಡೈರೆಕ್ಟ್ರು ಅವ್ರ ಜೊತೆಗೆ, ನಾನು ಅಲ್ಲೇ ಇದ್ನಲ್ಲ, ಡೈರೆಕ್ಟ್ರು ಅವ್ರ ಟೀಮವ್ರ ಜೊತೆಗೆ, ಎಂಡಮನ್ ಅವ್ರ ಟೀಮವ್ರ ಜೊತೆಗೆಲ್ಲ ಮಾತಾಡಿದ್ರು. ಆಮೇಲೆ ಇವ್ರು ಬಂದಿದ್ದರು, ಕಾನ್ಫಿಡೆಂಟ್ ಗ್ರೂಪು ರೈ ಸರ್ ಬಂದಿದ್ದರು, ಅವ್ರ ಜೊತೆನೂ ಮಾತಾಡಿದ್ರು. ನಾವು ಅಲ್ಲೇ ಇದ್ವಲ್ಲ, ಹನುಮಂತರ ಜೊತೆ ಮತ್ತೆ ಮಾತಾಡಿದ್ರು. ಎಲ್ಲರೂ ಮಾತಾಡಿದ್ದಾದಮೇಲೆ ಹೊರಟಿದ್ದವರು. ಅದಾದಮೇಲೆ ನಾವು ಹೋದ್ವಿ, ಊಟ ಮಾಡಿದ್ವಿ. <clears throat> ಪ್ರತಿಯೊಬ್ಬ ಸ್ಪರ್ಧಿಗಳು ಹೋಗಿದ್ವಿ. ಆಮೇಲೆ ಅಲ್ಲಿರೋಂಥ ಡೈರೆಕ್ಟ್ರು ಬಂದಿದ್ದರು, ಆಮೇಲೆ ಕೋ ಡೈರೆಕ್ಟ್ರು ಸ್ವಾಮಿ ಅವರೆಲ್ಲನೂ ಬಂದಿದ್ದರು. ಬಂದು ಎಲ್ಲರ ಜೊತೆನೂ ಊಟ ಮಾಡಿಕೊಂಡು ಆಮೇಲೆ ಅಲ್ಲೇ ಇದ್ದು ಊಟ ಮಾಡಿನೇ ಹೋಗಿದ್ದಲ್ವ. ನನಗೆ ಅವೆಲ್ಲ ಬಂದಿಲ್ಲ. ನನಗೆ ಇಲ್ಲಿ ನಿನ್ನೆ ಗೊತ್ತಾಗಿದ್ದು, ಅವ್ರೇನು ಟ್ವೀಟ್ ಮಾಡಿದರು, ನೆಕ್ಸ್ಟ್ ಸೀಸನ್ ಮಾಡ್ತಿಲ್ಲ ಅದು ಇದು ಅಂತ. ಅದು ಅವರು ಇಷ್ಟ.
ಬಟ್ ಆ ಬೇರೆ.
ಬಟ್ ನಾನು ಅವ್ರು ಇರಬೇಕಾದ್ರೆ ಈ ಸೀಸನ್ ನಾನು ಹೋಗಿ ಬಂದಿರೋದು ಖುಷಿ ಇದೆ. ಆ ಜಾಗದಲ್ಲಿ ಯಾರು ಬರ್ತಾರೆ ಅನ್ನೋದು ಗೊತ್ತಿಲ್ಲ. ಶೋ ನಡೀಲಿ, ಇನ್ನೂ ಒಂದಷ್ಟು ಜನ ಸ್ಪರ್ಧಿಗಳು ಹೋಗಲಿ, ಒಂದಷ್ಟು ಜನಕ್ಕೆ ಲೈಫ್ ಆಗುತ್ತೆ. ಒಂದಷ್ಟು ಜನ, ನಾನು ಆವಾಗಲೇ ಹೇಳ್ದಂಗೆ ಅಲ್ಲಿ ನಾವು ಕಾಣಿಸೋದು ಬರೀ 20 ಜನ, 17 ಜನ ಅಷ್ಟೇ ಮನೆ ಒಳಗೆ. ಬಟ್ ಮನೆ ಆಚೆ ನೂರಾರು ಜನಕ್ಕೆ ಕೆಲಸ, ಸಾವಿರಾರು ಜನಕ್ಕೆ ಕೆಲಸ, ಸಾವಿರಾರು ಫ್ಯಾಮಿಲಿಗಳು, ಒಂದು ಶೋಯಿಂದ ಸಾವಿರಾರು ಫ್ಯಾಮಿಲಿಗಳು ಬದುಕುತ್ತೆ. ಲಕ್ಷಾಂತರ ಜನಕ್ಕೆ, ಲಕ್ಷಾಂತರ ಜನ, ಕೋಟ್ಯಾಂತರ ಜನ ನೋಡ್ತಾರೆ. 9:30ರಿಂದ ಇದು ಒಂದು TRP ಆಗಿರ್ಬೋದು, ಅಲ್ಲಿಂದ ಪ್ರತಿಯೊಬ್ಬರಿಗೂ ಒಂದು ಪ್ರೊಡಕ್ಷನ್ ಬಾಯ್ ಇರ್ಬೋದು, ಲೈಟ್ ಆಫೀಸರ್ ಇರ್ಬೋದು, ಕ್ಯಾಮ್ರಾಗಳು ನೋಡ್ಕೊಳ್ಳೋರು ಇರ್ಬೋದು, ಸೆಟ್ ಇರ್ಬೋದು, ಸೆಟ್ ಡಿಸೈನರ್ ಇರ್ಬೋದು, ಮುಂಬೈಯಿಂದ ಒಂದು ಟೀಮ್ ಬರ್ಬೋದು, ಎಂಡಾಮಾಲ್ ಟೀಮ್ ಇರ್ಬೋದು, ಈ ಕಡೆ ಕಲರ್ಸ್ ಕನ್ನಡ TV ವಾಹಿನಿ ಇರ್ಬೋದು, ಎಲ್ಲರೂ ನೋಡ್ತಾರಲ್ಲ ಮೇಡಮ್. ಆಮೇಲೆ ಅದ್ರ ಜೊತೆಗೆ ಇಲ್ಲಿ ಫ್ಲೆಕ್ಸ್ಗಳು ಹಾಕೋದು, ಯಾರೋ 17 ಜನ ಅಂದರೆ ಫ್ಲೆಕ್ಸ್ ಪ್ರಿಂಟ್ ಮಾಡೋರಿಂದ ಹಿಡಿದು, ಹಗ್ಗ ಕಟ್ಟೋರಿಂದ ಹಿಡಿದು, ಇಲ್ಲಿ ಯಾರೋ ಪಟಾಕಿ ಮಾರೋರಿಂದ ಹಿಡಿದು, ಹೂನಾರಗಳು ಮಾರೋರಿಂದ ಎಲ್ಲನೂ ಒಂದಕ್ಕೊಂದು ಒಂದಕ್ಕೊಂದು ಲಿಂಕು ಅಂತ ತೊಗೊಂಡ್ರೆ ಒಂದು ಬಿಗ್ ಬಾಸ್ ಶೋ ಇಂದ ಲಕ್ಷಾಂತರ ಜನ ಬದುಕ್ತಾರೆ, ಲಕ್ಷಾಂತರ ಜನ ಬದುಕ್ತಾರೆ. ಒಂದಷ್ಟು ಜನಕ್ಕೆ ಲೈಫ್ ಆಗುತ್ತೆ. ಒಂದಷ್ಟು ಜನಕ್ಕೆ ಲೈಫ್ ಆದರೆ ಅಲ್ಲಿಂದ ಹೊರಗಡೆ ಬಂದರೆ ಅವ್ರನ್ನ ಇಟ್ಕೊಂಡು ಒಂದಷ್ಟು ಜನ ಸಿನಿಮಾ ಮಾಡ್ಬೋದು, ಅವ್ರನ್ನ ಇಟ್ಕೊಂಡು ಒಂದಷ್ಟು ಜನ ಏನೋ ಸೀರಿಯಲ್ ಮಾಡ್ಬೋದು. ಇವೆಲ್ಲವೂ ದೊಡ್ಡ ಸಮುದ್ರ ಮ್ಯಾಮ್. ಸುದೀಪ್ ಸರ್ ಜಾಗಕ್ಕೆ ಯಾರೇ ಬರಲಿ, ಸಕ್ಸಸ್ ಆಗಲಿ, ಎಲ್ಲರೂ ಸಕ್ಸಸ್ ಆಗಲಿ. ಬಿಗ್ ಬಾಸ್ ಶೋ ಇದಕ್ಕಿಂತ 11 ಇಂತ 12 ಇನ್ನೂ ರೇಟಿಂಗ್, ಇನ್ನೂ TRP ಚೆನ್ನಾಗಿ ಬರಲಿ. ಯಾಕಂದರೆ ನನಗೆ ಈ ಹೆಸರು ಕೊಟ್ಟಲ್ವ ಬಿಗ್ ಬಾಸ್ ಶೋ. ನಾನು ಆಚೆ ಬಂದವಾಗ ಉಗ್ರಂ ಮಂಜು ಇದ್ದಿದ್ದು ಬಿಗ್ ಬಾಸ್ ಮಂಜು ಅನ್ನೋದು ಒಂದಷ್ಟು ಹೆಸರು ಕೊಡ್ತು. ಇವಾಗ ಮ್ಯಾಕ್ಸ್ ಸಿನಿಮಾ ಹೆಂಗೆ ಹಿಟ್ಟಾಯಿತು, ಇವಾಗ ನಮಗೆಲ್ಲ ಹೇಗೆ ಖುಷಿ ಆಗ್ತಿದ್ದು, ಬಿಗ್ ಬಾಸ್ ಶೋನು ನೆಕ್ಸ್ಟು ಹಂಗೆ ಹಿಟ್ಟಾಗಲಿ, ಹಂಗೆ ಇದಾಗಲಿ. ಯಾರೂ ಇಲ್ಲ ಅಂತ ಹೇಳ್ತಿಲ್ಲ, ಬಟ್ ನನಗೆ ಖುಷಿ ಇದ್ದಿದ್ದು ಸುದೀಪ್ ಸರ್ ಇರಬೇಕಾದ್ರೂ ಹೋಗಿ ಬಂದಿದ್ದು ತುಂಬಾ ಖುಷಿ.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.